ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು ಶಶಿಕುಮಾರ್, BSc biotechnology. ನೀವೀಗೇನು ನೋಡ್ತಿದ್ದೀರಾ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಸೀಡ್ಲೆಸ್ ಸೀಬೆ ಸಸಿ. ಮೀನ್ಸ್ ನಮ್ಮ ಆರಾಧ್ಯ ನರ್ಸರಿ ವತಿಯಿಂದ ಕೊಳ್ಳೇಗಾಲಕ್ಕೆ ನಾವು ಡೆಲಿವರಿ ಕೊಟ್ಟಿದ್ವಿ ಸರಿಸುಮಾರು ಡಿಸೆಂಬರ್ ಎಂಡಿಂಗ್ನಲ್ಲಿ. ನೀವು ನೋಡ್ಬೋದು ಎಷ್ಟು ಅದ್ಭುತವಾಗಿದೆ ಗಿಡದ ಕ್ವಾಲಿಟಿ ಅಂತ. ಸೊ ನಮ್ಮ ಆರಾಧ್ಯ ನರ್ಸರಿ ವತಿಯಿಂದ ಕೊಟ್ಟಿರ್ತಕ್ಕಂತಹ ಗಿಡ ಇದು. ನೀವು ನೋಡ್ಬೋದು ಎಷ್ಟು ಎಕ್ಸಲೆಂಟಾಗಿ ಗ್ರೋತ್ ಬಂದಿದೆ ಅಂತ ಜಪಾನೀಸ್ ರೆಡ್ ಡೈಮಂಡು. ಇದರಲ್ಲಿ ಆರಾಮಾಗಿ ನಾವು ಕಾಯಿ ಬಿಟ್ಟು ಟೇಸ್ಟ್ ಕೂಡ ಬಿಡ್ಬೋದು. ಸೊ ಹೇಳಿದ್ದೀನಿ ಕಸ್ಟಮರ್ಗೆ, ಕಾಯಿ ಬಿಡ್ಬೋದು, ಒಂದೆರಡು ಅಲ್ಲಿ ಇಲ್ಲಿ ಕಾಯಿ ಬಿಟ್ಟು. ಸೊ ಕೆಳಗಡೆ ಬಂದಿರತಕ್ಕಂಥ ಬ್ರಾಂಚಸ್ನ ಪ್ರತಿಯೊಂದೂ ಅಪ್ ಟು 1-1.5 ಫೀಟು ಯಾವುದು ಬ್ರಾಂಚಸ್ನ ದಯವಿಟ್ಟು ಉಳ್ಸೋಕೆ ಹೋಗ್ಬೇಡಿ. ನೋಡಿ, ಈ ಥರ ನೀಟಾಗಿ ಕ್ಲಿಯರ್ ಮಾಡಿ. ಮತ್ತು ಇದು ನೋಡಿ, ಈ ಬ್ರಾಂಚ್ ಇದೆಯಲ್ಲ, ತುಂಬ ಉದ್ದ ಬಂದಿದೆ. ತುಂಬ ಜನಕ್ಕೆ ಏನಂದರೆ ಕಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಯಾಕೆ ಇಷ್ಟ ಆಗಲ್ಲ ಅಂದರೆ, ಇಷ್ಟು ಕಷ್ಟಪಟ್ಟು ಇಷ್ಟುದ್ದ ಬೆಳೆಸಿ ಈಗ ಇದನ್ನು ಕಟ್ ಮಾಡಬೇಕು ಅಂದರೆ ಎಂಥವ್ರಿಗೂ ಮನಸ್ಸಲ್ಲಿ ಒಂದು ಥಾಟ್ ಬರುತ್ತೆ, ಅಲ್ಲಪ್ಪ ಇಷ್ಟು ಉದ್ದ ಆಗಿದೆ ಏನು ಕಟ್ ಮಾಡೋದು ಬಿಡು ಅಂತ. ದಯವಿಟ್ಟು ಏನು ಕಟ್ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಈಗ ಹೂವು ಪಿಂದೆ ಸ್ಟಾರ್ಟ್ ಆಗುತ್ತೆ ನಿಮಗೆ. ಇಲ್ಲಿ ಹೂವು ಪಿಂದೆ ಬಿಡ್ತು ಅಂದರೆ ನೆಕ್ಸ್ಟ್ ನಿಮ್ಮ ಕಾಯಲ್ಲಿ ಕಚ್ಚಿದ್ರೆ ಕಾಯಿ ಸೀದಾ ಗ್ರೌಂಡಿಗೆ ಬೀಳುತ್ತೆ. ಸೊ ಇಲ್ಲಿ ನೆಲಕ್ಕೆ ಬಿದ್ದಾಗ ಏನಾಗುತ್ತೆ, ನಿಮಗೆ ಕಾಯಿ ಕ್ವಾಲಿಟಿ ಬರೋದಿಲ್ಲ, ಶೇಪ್ ಬರೋದಿಲ್ಲ, ಶೈನಿಂಗ್ ಬರೋದಿಲ್ಲ, ಮಾರ್ಕೆಟ್ಗೆ ನೀವು ಹಾಕೋಕ್ಕೂ ಆಗಲ್ಲ, ನೀವು ತಿನ್ನೋಕ್ಕೂ ಆಗಲ್ಲ. ಸೊ ಅದರಿಂದ ದಯವಿಟ್ಟು ನೋಡಿ, ಎಷ್ಟು ಉದ್ದ ಇದ್ರೂ ಪರವಾಗಿಲ್ಲ ಬ್ರಾಂಚಸ್ಸು, ಇಷ್ಟು ಉದ್ದ ಇದೆ ಬ್ರಾಂಚು, ಇಷ್ಟು ಉದ್ದ ಇದ್ರೂ ಪರವಾಗಿಲ್ಲ, ಬ್ರಾಂಚಸ್ನ ಕೆಳಗಡೆ ಬಂದಿರತಕ್ಕಂಥ ಬ್ರಾಂಚಸ್ನ ದಯವಿಟ್ಟು ಕಟ್ ಮಾಡಿ, ಸರಿನಾ? 1-1.5 ಫೀಟ್ ಏನು ಬಿಡೋಕೆ ಹೋಗಬೇಡಿ. ಅದಾದಮೇಲೆ ಆಟೋಮೆಟಿಕ್ಕಾಗಿ ನಿಮಗೆ ಮೇಲ್ಗಡೆ ಇದೇನು ಕೆಳಗಡೆ ಫುಡ್ ಹೋಗ್ತಿದೆ, ಸೊ ಪ್ರತಿಯೊಂದು ಫೀಡಿಂಗು ನಿಮಗೆ ಮೇಲ್ಗಡೆ ಹೋಗಿ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಳ್ಳಿ, ಸರಿನಾ? ಈ ರೀತಿ ನೀಟಾಗಿ ಇಟ್ಕೊಳ್ಳಿ, ಫರ್ಟಿಗೇಷನ್ ಎಲ್ಲ ನೀಟಾಗಿ ಹೋಗುತ್ತೆ. ಮತ್ತು ಒಂದು ಸ್ವಲ್ಪ ಝೂಮ್ ಮಾಡಿರ ಬನ್ನಿ ಇಲ್ಲಿ. ಎಷ್ಟು ಚೆನ್ನಾಗಿ ಇಲ್ಲಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂದರೆ, ಎರೆಹುಳುಗಳು ಮರಿಗಳು ಎಷ್ಟು ಚೆನ್ನಾಗಿ ಮೇಲ್ಗಡೆ ಒಳಗಡೆ ತೆಗಿಯೋದು ಬೇಡ. ಝೂಮ್ ಮಾಡಿ ಒಂಚೂರು ನೋಡಿ, ಎರೆಹುಳುಗಳು ಎಷ್ಟು ನೀಟಾಗಿ ಕಾಣಿಸ್ಕೊತಾ ಇದಾವೆ ಅಂದರೆ, ಇವರು ತುಂಬ ಎಕ್ಸಲೆಂಟಾಗಿ ಆರ್ಗ್ಯಾನಿಕ್ ವಿತ್ ಕೆಮಿಕಲ್ ಎರಡು ಜಾಸ್ತಿ ಆರ್ಗ್ಯಾನಿಕಲ್ಲೇ ಮಾಡಿದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಎರೆಹುಳುಗಳು ಕಾಣ್ತಿದೆ ನೋಡಿ. ಸೊ ತುಂಬ ಖುಷಿ ಆಯ್ತು ಎರೆಹುಳು ನೋಡಿ, ಎಷ್ಟು ಯಾಕೆಂದರೆ ತುಂಬ ಪ್ಲಾಂಟೇಶನ್ ವಿಸಿಟ್ ಮಾಡ್ತೀವಲ್ಲ, ಎಲ್ಲೂ ಎರೆಹುಳುಗಳು ಕಾಣೋದೇ ಇಲ್ಲ. ಸೊ ಇಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಭಾಳ ಖುಷಿ ಆಯಿತು. ಸೊ ಅದರಿಂದನೇ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರ್ತಿದ್ದಾವೆ. ನೀವು ನೋಡ್ಬೋದು ಎಲ್ಲ ಎಕ್ಸಲೆಂಟ್ ಆಗಿದೆ. ಸೊ ಇಲ್ಲಿ ಮೇಲಕ್ಕೆ ಬಂದಾಗ ಸೊ ನೋಡಿ, ಈ ಥರ ಇದು ಕರೆಕ್ಟಾಗಿ 2 ಫೀಟ್ ಇದೆ, 2-2.5 ಫೀಟ್ ಇದೆ ಬ್ರಾಂಚಸ್ಸು. ಸೊ ಇದನ್ನು ಈಗ ಮೇಲ್ಗಡೆ ಎಲ್ಲ ಲಾಕಿಂಗ್ಸ್ ಓಪನ್ ಆಗಿದೆ. ಬಟ್ ನೀವಿದು ಇಲ್ಲಿ ಎಲ್ಲಿ ಬಲ್ತಿರುತ್ತೋ ಕಡ್ಡಿ ನೀವು ನೋಡ್ಬೋದು, ಇಲ್ಲಿ ಡಾರ್ಕ್ ಕಲರ್ ಆಗ್ತಾ ಬರ್ತಾ ಇದೆ, ಸರಿನಾ? ಈ ಡಾರ್ಕ್ ಲೈಟ್ ಇದೆಯಲ್ಲ, ಈ ಕಡ್ಡಿ ಮಧ್ಯ ಇಲ್ಲಿ ಕಟ್ ಮಾಡಬೇಕಾಗತ್ತೆ, ಸರಿನಾ? ಸೊ ಇಲ್ಲಿ ಕಟ್ ಮಾಡೋದ್ರಲ್ಲಿ ಎರಡು ಒಳ್ಳೆ ಬ್ರಾಂಚಸ್ ಓಪನ್ ಆಗುತ್ತೆ ನಿಮಗೆ. ಇಲ್ಲೂ ಅಷ್ಟೇನೆ ನೋಡಿ, ಇಲ್ಲಿ ಡಾರ್ಕ್ ಇದೆ, ಇಲ್ಲಿ ಲೈಟ್ ಇದೆ. ಸೊ ಇಲ್ಲಿ ಬ್ರಾಂಚಸ್ ಬಂದಿದ್ರು ಪರವಾಗಿಲ್ಲ, ಬ್ರಾಂಚಸ್ ಬಂದಿದೆ ಅಂತ ಇದು ಮಾಡಕ್ ಹೋಗ್ಬೇಡಿ. ಇಲ್ಲಿ ತಿರ್ಗಾ ಕೆಳಗಡೆ ಬ್ರಾಂಚಸ್ ಓಪನ್ ಆಗುತ್ತೆ. ನಾವು ಕೆಳಗಡೆಯಿಂದ ಛತ್ರಿ ಆಕಾರದಲ್ಲಿ ಮೇಲಕ್ಕೆ ಗಿಡಗಳನ್ನ ಇಟ್ಕೋಬೇಕಾಗುತ್ತೆ, ಸರಿನಾ? ಇಲ್ಲೂ ಅಷ್ಟೇ ತುಂಬಾ ಲಾಕಿಂಗ್ಸ್ ಓಪನ್ ಆಗಿದೆ, ಬಟ್ ಪರವಾಗಿಲ್ಲ. ಆದ್ರೂ ಇಲ್ಲೂ ನೋಡಿ, ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ, ಸರಿನಾ? ಸೊ ಇಲ್ಲಿಗೆ ನೋಡಿ ಎಷ್ಟು ದೊಡ್ಡದಾಗಿದ್ದಿದ್ದು ಗಿಡ ನಿಮಗೆ ಮತ್ತೆ ಬ್ರಾಂಚಸ್ ಓಪನ್ ಆಗುತ್ತೆ, ತೊಂದರೆ ಇಲ್ಲ. ನೋಡೋಕೆ ಇವಾಗ ಶಾರ್ಟ್ ಕಾಣ್ಬೋದು. ಇವಾಗ ಏನಾಗುತ್ತೆ ಗೊತ್ತಾ, ನೆಕ್ಸ್ಟ್ ಇನ್ನ 50 ಇನ್ನು ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಕೆಳಗಡೆ ಸ್ಟೆಮ್ ಇನ್ನೂ ದಪ್ಪ ಆಗುತ್ತೆ, ಇದರಲ್ಲಿ ತುಂಬಾ ಬ್ರಾಂಚಸ್ ಓಪನ್ ಆಗುತ್ತೆ. ನೆಕ್ಸ್ಟ್ ನಾವು ಇನ್ನು 3 ತಿಂಗಳು ಬಿಟ್ಟು ವಿಸಿಟ್ ಬರೋ ಟೈಮ್ಗೆ ಈ ಥರ ಆಗಿರುತ್ತೆ ಗಿಡ, ಇಷ್ಟಾಗಲ ಇಷ್ಟುದ್ದ ಇಷ್ಟಾಗಲ ಆಗಿರುತ್ತೆ, ಸರಿನಾ? ಈಗ ನೋಡಿ ನಮ್ಮ ಲೇಬರ್ ಮಾಡಿ ತೋರಿಸ್ತಾರೆ. ಮಾಡಿ ಇವ್ರೆ, ನಾನು ಹೇಳಿದ್ನಲ್ಲ ಹಂಗೆ ಮಾಡಿ, ಅರ್ಥ ಆಯ್ತಾ ನಾನು ಹೇಳಿದ್ದು?
ಸರಿ, ಓಕೆ ಸರ್.
ಮಾಡಿ, ಈಗ ಕೆಳಗಡೆ ಕಟ್ ಮಾಡಿ ನೋಡ್ಕೊಂಡ್ರೆ ಎಲ್ಲಿ ಕಟ್ ಮಾಡಬೇಕು ಅಂತ ಹೇಳದ್ನಲ್ಲ ನಾನು.
ಹಾಂ, ಗೊತ್ತಾಯ್ತು.
ಈಗ ಇದನ್ನ ಎಲ್ಲಿ ಕಟ್ ಮಾಡ್ತೀರಾ? ಇದನ್ನ ಎಲ್ಲ ಹೇಳಿ.
ಇದನ್ನು ಇಲ್ಲಿ ಕಟ್ ಮಾಡ್ತೀನಿ ಸರ್. ಇಲ್ಲಿ.
ಹಾ ಮಾಡಿ, ಸರಿನಾ? ಇದನ್ನ ಎಲ್ಲ ಕಟ್ ಮಾಡ್ತೀರಾ? ಇದನ್ನ ಬರ್ಲಿ ತಡೀರಿ. ಈಗ ನೋಡಿ ಇದು ದಪ್ಪ ಇದೆ ಬ್ರಾಂಚು, ಇದು ದಪ್ಪ ಇದೆ, ಸ್ಟ್ರೆಂತ್ ಇದೆ, ಬಲ್ತಿದೆ.
ಹೌದು ಹೌದು ಸರ್. ಹಾಂ ಸರ್.
ಸೊ ಈ ಜಾಗದಲ್ಲಿ ನೀವು ಕಟ್ ಮಾಡಿ, ಇದನ್ನ ಎಳೆ ಕಡ್ಡಿ ಇನ್ನೊಂಚೂರು ಬರ್ಲಿ. ಈ ಹೈಟ್ ಬಂದ್ಮೇಲೆ ಬೇಕಾದ್ರೆ ಇಲ್ಲಿ ಡಾರ್ಕ್ ಆಗಿರುತ್ತಲ್ಲ ಅಲ್ಲಿ ಕಟ್ ಮಾಡೋರಂತೆ, ಸರಿನಾ? ಈಗ ಗಿಡ ನೋಡಕ್ ತುಂಬಾ ಶಾರ್ಟ್ ಆಗಿ ಕಾಣುತ್ತೆ, ಬೆಳೆದಿರೋ ಗಿಡ ಕಟ್ ಮಾಡಿದೀವಿ ಅನ್ಸುತ್ತೆ. ಬಟ್ ಆದ್ರೆ ನೀವು ಇದೇ ರೀತಿ ಪ್ರೂನಿಂಗ್ ಮಾಡ್ಬೇಕು. ಈ ತರ ಪ್ರೂನಿಂಗ್ ಮಾಡಿದ್ರೆ ನಿಮ್ಗೆ ಚೆನ್ನಾಗಿ ಬರೋದು ಗಿಡ, ಇಲ್ಲಾಂದ್ರೆ ಗಿಡ ನಿಮ್ಗೆ ಚೆನ್ನಾಗಿ ಬರೋದಿಲ್ಲ, ಸರಿನಾ? ನೋಡಿ ಮತ್ತೆ ದಯವಿಟ್ಟು ಕಡ್ಡಿ ಕೊಡಿ ಬೇಗ ಆದಷ್ಟು. ಇದೇನು ನೋಡಿ ಈ ತರ ಹೋದ್ರೆ ಎಲ್ಲಿಗೆ ಹೋಗುತ್ತೆ ಹೇಳಿ ಕಾಯಿ, ಸೀದಾ ಅಲ್ಲಿಗೆ ಹೋಗ್ತಾ ಇದೆ ಇದು. ನೀವೇನ್ ಮಾಡ್ಬೇಕು ಗೊತ್ತಾ, ಕಡ್ಡಿ ಕೊಟ್ಟಿದ್ದೀರಲ್ಲ ಕಟ್ಬೇಕು ಈ ತರ, ಅರ್ಥ ಆಯ್ತಾ?
ಆಯ್ತು ಆಯ್ತು ಸರ್, ಆಯ್ತು.
ಈ ತರ ಕಟ್ಟಬೇಕು. ನಾನು ಇಲ್ಲಿ ಕಟ್ ಮಾಡಿರ್ತೀನಿ, ಕಟ್ಟೋ ಜವಾಬ್ದಾರಿ ನಿಮ್ದು, ಸರಿನಾ?
ಓಕೆ, ಆಯ್ತು, ಓಕೆ.
ಇದನ್ನ ನೀವು ಈ ತರ ಕಟ್ಟಿ ಮೇಲಕ್ಕೆ ಹೋಗೋದ್ ರೀತಿ ನೋಡ್ಕೊಳೋ ಜವಾಬ್ದಾರಿ ನಿಮ್ದು, ಸರಿನಾ? ಕಂಪಲ್ಸರಿ ಈ ತರ ಕಟ್ ಮಾಡಿದ ನಂತರ ಇದಕ್ಕೆ ಬ್ಲೈಟೆಕ್ಸ್ ಅಂತ ಬರುತ್ತೆ, ಕಾಪರ್ ಆಕ್ಸಿಕ್ಲೋರೈಡು. ಟಾಟಾ ಕಂಪ್ನಿದು ಸಿಗುತ್ತೆ, ಎಲ್ಲ ಕಂಪ್ನಿದು ಬ್ಲೈಟೆಕ್ಸ್ ಅಂತ ಕೇಳಿ, ಇಲ್ಲಾಂದ್ರೆ ಕಾಪರ್ ಆಕ್ಸಿಕ್ಲೋರೈಡ್ ಅಂತ ಕೇಳಿ. ಸೊ ಈ ರೀತಿ ಕಟ್ ಮಾಡಿದ್ಮೇಲೆ ಆದಷ್ಟು ಇಲ್ಲಿ ಟಿಪ್ಗೆ ಹಚ್ಚಿದ್ರು ತುಂಬ ಒಳ್ಳೆಯದು. ನಾವು ಕಟ್ ಮಾಡಿದೀವಲ್ಲ ಇಲ್ಲಿಗೆ ಕಾಪರ್ ಆಕ್ಸಿಕ್ಲೋರೈಡ್ನ ಹಚ್ಚಿದ್ರು ಒಳ್ಳೆಯದು. ಇಲ್ಲ ಅಂದರೆ ಡೈರೆಕ್ಟ್ ಪ್ಲಾಂಟೋಮೈಸಿನ್ ಮತ್ತು ಕಾಪರ್ ಆಕ್ಸಿಕ್ಲೋರೈಡ್ ಬ್ಲೈಟೆಕ್ಸ್ನ ಡೈರೆಕ್ಟ್ ಸಿಂಪಡಣೆ ಮಾಡಿದ್ರು ಒಳ್ಳೆಯದು, ಸರಿನಾ? ಕಂಪಲ್ಸರಿ ಈ ರೀತಿ ಪ್ರೂನಿಂಗ್ ಮಾಡಿದ್ಮೇಲೆ ನೋಡಿ, ಪ್ರೂನಿಂಗ್ ಮಾಡಿದ್ದೀವಿ, ಈ ರೌಂಡ್ ಇದೆಲ್ಲ ಒಂದು ಲೈನ್ ಪ್ರೂನಿಂಗ್ ಆಗಿದೆ, ಸರಿನಾ? ಸೊ ಇದು ನೋಡಿ ಎಕ್ಸಲೆಂಟ್ ಆಗಿದೆ. ಇದೊಂದು ತೋರಿಸಿ ನೋಡಿ ಪ್ರೂನಿಂಗ್ ಎಲ್ಲಿಗೆ ಮಾಡಬೇಕು ಅಂತ. ನೋಡಿ ಈ ಥರ ಬಲ್ತಿರೋ ಕಡ್ಡಿ ಇಲ್ಲೇ ಕಟ್ ಮಾಡ್ಬೇಕು ಈ ಥರ, ಸರಿನಾ? ನೋಡಿ ನೋಡಿ ಆಫ್ಟರ್ ಪ್ರೂನಿಂಗ್ ನಿಮಗೆ ಈ ರೀತಿ ಕಾಣ್ತಿದೆ ಗಿಡಗಳು, ಸರಿನಾ? ಧನ್ಯವಾದಗಳು. ನೋಡಿ
ಎಲ್ಲ ಹಾಕೊಂಡಾಗ ಅದು ಅಗಲುವಾಗ ಬರುತ್ತೆ.
ಸೂಪರ್ ಸೂಪರ್, ಕರೆಕ್ಟಾಗಿದೆ. ನೋಡಿ ಸ್ನೇಹಿತರೆ, ನಾವು ಕಟ್ ಮಾಡಿರ್ತಕ್ಕಂಥ ವೇಸ್ಟನ್ನು ದಯವಿಟ್ಟು ಯಾರು ತೋಟದಿಂದ ಆಚೆ ಎಸೆಯಕ್ಕೆ ಹೋಗಬೇಡಿ, ಸರಿನಾ? ಈ ರೀತಿ ಬುಡದಲ್ಲಿ ಈ ಥರ ಮಲ್ಚಿಂಗ್ ಮಾಡಿ, ಈ ಥರ ಮಲ್ಚಿಂಗ್ ಮಾಡಿಬಿಟ್ಟು ದಯವಿಟ್ಟು ವೇಸ್ಟ್ ದಯವಿಟ್ಟು ಮಾಡೋಕೆ ಹೋಗಬೇಡಿ. ಇಷ್ಟು ಇದು ಒಳಗಡೆ ಎಲ್ಲ ಎಷ್ಟು ಫೋಟೋಸಿಂಥಸಿಸ್ ಆಗಿರುತ್ತೆ, ಎಷ್ಟರ ಮಟ್ಟಿಗೆ ಇರಲೆಲ್ಲ ಇರುತ್ತೆ. ಸೆಲ್ಯುಲೋಸು, ಪೆಕ್ಟಿನ್ನು, ಲಿಗ್ನಿನ್ನು. ಪ್ಲ್ಯಾಂಟ್ ಇದು ದೊಡ್ಡದಾಗಕ್ಕೆ ಏನೇನು ಬೇಕೋ ಇದೆ, ಯಾಕಂದರೆ ಇದ್ರೊಳಗಿರೋದು ಅದೆಲ್ಲ ಉಪಯೋಗಿಸ್ಕೊಂಡೇ ದೊಡ್ಡದಾಗಿರುತ್ತೆ. ಸೊ ಇದನ್ನೆಲ್ಲ ಈ ಥರ ಕೆಳಗಡೆ ಮಲ್ಚಿಂಗ್ ಮಾಡಿಬಿಟ್ಟು ಇದಕ್ಕೆ ವೇಸ್ಟ್ ಡಿಕಂಪೋಸರ್ ಅಂತ ಸಿಗುತ್ತೆ. ಆರ್ಗ್ಯಾನಿಕ್ ವೇಸ್ಟ್ ಡಿಕಂಪೋಸರ್ನ ಸ್ಪ್ರೇ ಮಾಡಿಬಿಟ್ಟು ನಂತರ ಇದ್ರ ಮೇಲೆ ಮಣ್ಣು ಹಾಕಿದ್ರೆ ತುಂಬ ಒಳ್ಳೆ ಗೊಬ್ಬರ ಆಗುತ್ತೆ, ಸರಿನಾ? ಇದೊಂದು ಮಾಹಿತಿನ ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ. ಇದೊಂದು ಜಪಾನೀಸ್ ರೆಡ್ ಡೈಮಂಡ್ ಬಗ್ಗೆ. ಸೊ ಜಪಾನೀಸ್ ರೆಡ್ ಡೈಮಂಡ್ ಬೇಕಾದವ್ರು ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂತಹ ಎಕ್ಸಲೆಂಟ್ ಮದರ್ ಪ್ಲಾಂಟಿಂದ ತಯಾರಿಸಿರ್ತಕ್ಕಂತಹ ಜಪಾನೀಸ್ ರೆಡ್ ಡೈಮಂಡ್ ಗಿಡಗಳನ್ನ ಸಪ್ಲೈ ಮಾಡಿಕೊಡ್ತೀವಿ, ಸರಿನಾ? ಈಗ ಪ್ರೆಸೆಂಟು ನಮ್ಮ ಆರಾಧ್ಯ ನರ್ಸರಿ ವತಿಯಿಂದ ಆಫರ್ ಚಾಲ್ತಿಯಲ್ಲಿದೆ. ಯಾರೇ ಜಪಾನೀಸ್ ರೆಡ್ ಡೈಮಂಡ್ ಆಗಿರ್ಬೋದು, ಲೈಟ್ ಪಿಂಕ್ ಆಗಿರ್ಬೋದು, ಗಿಡಗಳು ಬುಕ್ ಮಾಡಿದ್ರೆ ಅವರಿಗೆ ಬಯೋ ಪ್ರಾಡಕ್ಟ್ಸ್ 8,000 ಮೌಲ್ಯದ ಬಯೋ ಪ್ರಾಡಕ್ಟ್ಸ್ ಉಚಿತ ಇರುತ್ತೆ. ಜೊತೆಗೆ ಮೇಂಟೆನೆನ್ಸ್ ಯಾವ ರೀತಿ ಮಾಡೋದು ಅಂತಲೂ ಒಂದು ವರ್ಷದವರೆಗೂ ಹೇಳ್ಕೊಡ್ತೀವಿ, ಸರಿನಾ? ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಬಗ್ಗೆ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.